Kumaraswamy ಅವರು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಬಹಳಷ್ಟು ಕಠಿಣ ಶಬ್ದಗಳನ್ನ ಕಾಂಗ್ರೆಸ್ ಕೂಡ ಬಳಸಿಲ್ಲ ಅಂತ ಕೃಷಿ ಸಚಿವ N Chaluvarayaswamy ಹೇಳಿದ್ದಾರೆ. ಮೋದಿ ಅವರನ್ನ ತೀವ್ರವಾಗಿ ಟೀಕಿಸ್ತಾ ಇದ್ದಂತಹ ಜೆಡಿಎಸ್ ನಾಯಕರು ಇಂದು ಅವರ ಜೊತೆಗೆ ನಿಂತಿರುವುದು ರಾಜಕೀಯ ವೈರುಧ್ಯಕ್ಕೆ ಉದಾಹರಣೆ ಅಂತ ಹೇಳಿದ್ದಾರೆ. ಇನ್ನು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಚಲುವರಾಯಸ್ವಾಮಿ, ಮಾಜಿ ಪ್ರಧಾನಿ HD Deve Gowda ಹಾಗೂ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಈ ಹಿಂದೆ ಬಿಜೆಪಿ ಹಾಗೂ ಪ್ರಧಾನಿ ಮೋದಿ ಅವರ ವಿರುದ್ಧ ಅತ್ಯಂತ ಕಠಿಣವಾಗಿ ಟೀಕಿಸ್ತಾ ಇದ್ರು. ಮೋದಿ ಮತ್ತೆ ಪ್ರಧಾನಿಯಾದ್ರೆ ದೇಶ ಬಿಟ್ಟು ಹೋಗುವುದಾಗಿ ಹೇಳಿದ್ರು. ಈಗ ಅವರ ಜೊತೆಗೆ ಹೋಗಿದ್ದಾರೆ. ಅವರ ರಾಜಕೀಯ ನಿಲುವಿನ ವಿರುದ್ಧವಾಗಿದೆ ಅಂತ ಈಗ ಅವರು ಟೀಕಿಸಿದ್ದಾರೆ. ಇನ್ನು ಸದ್ಯಕ್ಕೆ ಬದಲಾವಣೆ ವಿಚಾರ ಅಪ್ರಸ್ತುತ, ಸಂಪುಟ ಪುನರ್ರಚನೆ ಹೈಕಮಾಂಡ್ ತೀರ್ಮಾನಿಸತ್ತೆ. ಶಾಸಕರಾದಂತಹ ಇಕ್ಬಾಲ್ ಹುಸೇನ್, ಬಸವರಾಜ್ ಶಿವಗಂಗಾ ಅವರಿಗೆ ಏನು ಮಾಹಿತಿ ಇದೆ ಗೊತ್ತಿಲ್ಲ. ಈಗ ನವೆಂಬರ್ ಡಿಸೆಂಬರ್ ಕ್ರಾಂತಿ ಮುಗ್ದಾಯಿತು, ನಾವು ದಿನಾಂಕ ನಿಗದಿ ಮಾಡೋಕೆ ಆಗೋದಿಲ್ಲ, ಆ ದಿವ್ಯ ಶಕ್ತಿಯೂ ನಮಗಿಲ್ಲ ಎಂದಿದ್ದಾರೆ. ಇನ್ನು ಕುಮಾರಸ್ವಾಮಿ ಕೇಂದ್ರದ ಸಚಿವರಾಗಿದ್ರೆ ಬಿಜೆಪಿ ಜೊತೆ ಹೋಗದಿದ್ದಿದ್ರೆ ಈಗ ನರೇಗಾ ವಿಚಾರದಲ್ಲಿ ಬಿಜೆಪಿಯ ನಡೆಯ ಬಗ್ಗೆ ಉಗಿತಾ ಇದ್ರು. ಮಾಜಿ ಪ್ರಧಾನಿ HD Deve Gowda ಮತ್ತು ಕುಮಾರಸ್ವಾಮಿ ಸಣ್ಣ ಸಣ್ಣ ವಿಚಾರಕ್ಕೂ ಉಗಿತಾ ಇದ್ರು. ಆದ್ರೆ ಈಗ ಬಿಜೆಪಿ ಜೊತೆ ಬ್ಯಾಟಿಂಗ್ ಮಾಡ್ತಾ ಇರುವ ಅವರಿಗೆ ಯಾವ ನೈತಿಕತೆ ಇದೆ ಅಂತ ಕಿಡಿಕಾರಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.